ಗುರುವಂದನಾ ಕಾರ್ಯಕ್ರಮವು ಸರ್ಕಾರಿ ಪ್ರೌಢಶಾಲೆ ವಜ್ರಬಂಡಿ ಹಳೆ ವಿದ್ಯಾರ್ಥಿಗಳಿಂದ ನೆರವೇರಿತು. ಹೌದು, ಯಲಬುರ್ಗಾ ತಾಲೂಕಾ ವಜ್ರಬಂಡಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ 2011-12ನೇ ಸಾಲಿನಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳು ತಮಗೆ ವಿದ್ಯಾರ್ಜನೆ ನೀಡಿದ ಶಿಕ್ಷಕರಿಗೆ ಅಲ್ಪ ಸೇವೆಯಾದರೂ ಮಾಡೋಣ ಎಂಬ ಆಸೆಯೊಂದಿಗೆ ಕಲಿಸಿದ ಗುರುಗಳ ನೆನಪಿಗಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವಜ್ರಬಂಡಿ ಸರ್ಕಾರಿ ಹಿರಿಯ ಪ್ರೌಢಶಾಲೆಯಲ್ಲಿ ನಡೆಸಿದ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನೆರವೇರಿತು. ತಮಗೆ ಕಲಿಸಿದ ಗುರುವೃಂದವನ್ನ ಪುಷ್ಪ ಹಾಕುವ ಮೂಲಕ ಗೌರವದಿಂದ ಸ್ವಾಗತಿಸಿದರು. ಶ್ರೀ ಉಳವೇಂದ್ರ ಸ್ವಾಮಿ ಮೌನೇಶ್ವರ ಮಠ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಇಂಥ ಕಾರ್ಯಕ್ರಮ ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಪಾಠ ಹೇಳಿಕೊಟ್ಟ ಗುರುಗಳಿಗೆ ಗೌರವ ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯ. ಇದು ಪಾರಂಪರಿಕ ನಡೆದು ಬಂದ ಸಂಪ್ರದಾಯ. ಮಕ್ಕಳಲ್ಲಿ ಹೀಗೆ ಮುಂದುವರಿಲಿ, ಉತ್ತಮ ಬೆಳವಣಿಗೆ ಅಂತ ಹೇಳಿದರು. ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ದೈಹಿಕ ಶಿಕ್ಷಕರಾದ ಬಸವರಾಜ್ ಮುಳಗುಂದ ಶಾಲೆಯ ವಸ್ತುಸ್ಥಿತಿ ಮತ್ತು ಮಕ್ಕಳ ಶಿಕ್ಷಣ ಹೇಗಿತ್ತು ಅನ್ನೋದನ್ನ ಕುರಿತು ಮಾತನಾಡಿದರು. ಇನ್ನೋರ್ವ ಶಿಕ್ಷಕರಾದ SD Kajigar ಮಕ್ಕಳ ಮತ್ತು ಶಿಕ್ಷಕರ ಸಂಬಂಧ ಹೇಗಿರುತ್ತೆ ಎಂಬ ಮಾತನ್ನ ಹೇಳಿದರು. ಕೊನೆಯದಾಗಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಶಿಕ್ಷಕ ಹಾಗೂ ಶಿಕ್ಷಕಿಯರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ, ಮೊಮೆಂಟ್ ಮತ್ತು ನೆನಪಿನ ಪತ್ರವನ್ನ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹುಲಗಪ್ಪ ಬಂಡಿವಡ್ಡರ್, ರಾಮಣ್ಣ ಪೂಜಾರ್, ಶರಣಗೌಡ ಪಾಟೀಲ್, ಶರಣಪ್ಪ ಹರಿಜನ್, ಕರಿಯಪ್ಪ ಕೋವಿ, ರುದ್ರಯ್ಯ ವಸ್ತ್ರ, ಶಾಂತೇಶ್ ಬಡಿಗೇರ್, ತಿರುಪತಿ ರಾಠೋಡ್, ರಾಮಣ್ಣ, ಮೌನೇಶ್ ಹಾಗೂ ವಿದ್ಯಾರ್ಥಿಗಳಾದ ನಾಗರಾಜ್ ಮುದೋಳ, ಅನ್ಮೇಶ್ ವಡ್ಡರ್, ಚಂದಲಿಂಗಪ್ಪ ಚಿಕ್ಕನಗೌಡ, ಮೌನೇಶ್ ಮದ್ಲೂರ, ತಿಮ್ಮಣ್ಣ ಪೊಲೀಸ್ ಪಾಟೀಲ್, ಮಂಜುನಾಥ್ ಮಡಿವಾಳರ್, ಅನ್ಮೇಶ್ ಗುರಿಕಾರ್, ಮಲ್ಲಯ್ಯ ಹಿರೇಮಠ್, ಉಮೇಶ್ ಹರಿಜನ್, ಹನುಮಪ್ಪ ಹರಿಜನ್, ವಿರೂಪಾಕ್ಷ ಹರಿಜನ್ ಇನ್ನೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ CA ಆದಿ ಜೊತೆ ಮಲ್ಲಿಕಾರ್ಜುನ್, NKS TV4 news bureau, Yelburga.
ಶರಣಗಪ್ಪ ಇದು ಸರ, ನೀವು ವಿಜ್ಞಾನ ಗಣಿತ ಹೇಳ್ರಿ, ನಾನು ಪ್ರೈಮರಿ ಇದರಲ್ಲಿ ಇದ್ರೂ ಕೂಡ ಡಿಗ್ರಿ ಆಗೈತಿ, ನಾನು ಕೂಡ ಸಮಾಜ ಕನ್ನಡ ಬೋಧನೆ ಮಾಡ್ತೀನಿ ಅಂತಕ್ಕಂಥ ಒಂದು ಗುರುಪನ್ನ ಅವ್ರಿಗೆ ಕೊಟ್ಟು ನಾವೆಲ್ಲ ಅಣ್ಣ ತಮ್ಮಂದಿರ ರೀತಿಯೊಳಗ ಮಕ್ಕಳಿಗೆ ಪಾಠವನ್ನು ಹೇಳಿದ್ದೀವಿ. ಇದು ಈಗ ಏನು ನಮಗೆ 8ನೇ 8 9ನೇ ಸಾಲು ಮತ್ತು ಇಲ್ಲಿ ಹೈಸ್ಕೂಲ್ನಲ್ಲಿ 10 9 10ನೇ ಸಾಲು 11 12ನೇ ಸಾಲು ಐತಿ. ಇವರು ನಮ್ಗೆ ಬಂದ ನಂತರ ದಾಖಲಾತಿಯನ್ನು ಪಡೆದಂತ ಮಕ್ಕಳು ಇರಲ್ಲ. ನಿಮ್ಗೆಲ್ಲ ನೋಡಿದ್ರೆ ಎಷ್ಟೋ ಇದು ಕಾಣ್ತಾರ, ಆದ್ರೆ ನಮ್ಮ ಕೈಯಲ್ಲಿ 1ನೇ ತರಗತಿಗೆ ಅಡ್ಮಿಷನ್ ಮಾಡ್ಕೊಂಡು ನಾನು ಅವರ ಇದನ್ನ ಅಡ್ಮಿಷನ್ ಫಾರ್ಮ್ ತುಂಬಿಕೊಂಡು ಮಾಡಿರ್ತಕ್ಕಂಥದ್ದು. ನಾನು ಬಂದಾಗ ಇಲ್ಲಿ ಏನಪ್ಪಾ ಅಂತಂದ್ರೆ ಲೇಜಿಮ್ ಡಂಬೆಲ್ಸ್ ಮತ್ತು ಇದನ್ನ ಮಾಡಿದಾಗ ಈ
ಶಾಲೆಯನ್ನ ಬಿಟ್ಟು ಮುಂದಿನ ಶಾಲೆಗೆ ಹೋದಾಗ ನಮ್ಮ ಕಾಜಗಾರ್ ಸರ್ ಬಂದ್ರು. ಇವರು ಈ ಶಾಲೆಗೆ ಬಂದಾಗ ನಾವಿನ್ನೂ ಅವಾಗ 8th standard. Sir ಹೇಗಿದ್ರಪ್ಪ ಅಂತಂದ್ರೆ ಕಾಜಗಾರ್ ಸರ್ ಅವ್ರ ಆಡಳಿತವನ್ನ ಇವತ್ತಿಗೂ ಕೂಡ ನಮ್ಮ ಆಫೀಸಲ್ಲಿ ನೆನೆಸ್ತಾರೆ. ಕಾಜ ಇದ್ರೆ ಹೆಡ್ ಮಾಸ್ಟರ್ ಇದ್ರೆ ಕಾಜಗಾರ್ ಸರ್ ತರ ಇರ್ಬೇಕು ಅಂತಂದೇಳಿ. ಅವ್ರ ನೆನಪು ಏನಂತಂದ್ರೆ, ನಾವ್ 8th standard ಇದ್ದಾಗ.